ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಪಟ್ಟಣದ ಕಂದಾಯ ನಿರೀಕ್ಷಕರಾದ ಚೇತನ್ ಕುಮಾರ್ ಅವರನ್ನ ವಜಾ ಮಾಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸಿದೇವಿ ಮೇಟಿ ಬಾಣದ ಹೋಬಳಿ ಅಧ್ಯಕ್ಷ ನಾಗರಾಜ್ ಮೀಸೆ ಆಗ್ರಹಿಸಿದರು. ಪಟ್ಟಣದ ನಾಡ ಕಚೇರಿಯ ಅಧಿಕಾರಿಯಾದಂತಹ ಕಂದಾಯ ನಿರೀಕ್ಷಕ ಚೇತನ್ ಕುಮಾರ್ ಸರಿಯಾಗಿ ಕರ್ತವ್ಯ ನಿರ್ವಹಿಸದೇ ಇರುವ ಕಾರಣ ಉಪ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ರು. ಇನ್ನು ನಾಯಕನಹಟ್ಟಿ ಪಟ್ಟಣದ ನಾಡ ಕಚೇರಿ ಅಧಿಕಾರಿ ಕಂದಾಯ ನಿರೀಕ್ಷಕರು ಬೇಕಾಬಿಟ್ಟಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ನಾಯಕನಹಟ್ಟಿ ಸುತ್ತಮುತ್ತಲಿನ ರೈತರಿಗೆ, ನಾಗರಿಕರಿಗೆ, ಸಾರ್ವಜನಿಕರಿಗೆ ಹಾಗೂ ವಿಶೇಷ ವಿಕಲಚೇತನರಿಗೆ ತುಂಬಾ ಅನಾನುಕೂಲವಾಗುತ್ತಿದೆ. ಒಂದು ಖಾಸಗಿ ಕೊಠಡಿಯನ್ನ ಬಾಡಿಗೆಗೆ ತೆಗೆದುಕೊಂಡು ಅಲ್ಲೇ ಲಂಚಾವತಾರ ಭ್ರಷ್ಟಾಚಾರಕ್ಕೆ ಅಡಿ ಮಾಡಿಕೊಟ್ಟಿದ್ದಾರೆ ಎಂಬ ಅನುಮಾನ ಸಾರ್ವಜನಿಕರಲ್ಲಿ ಕಾಡುತ್ತಿದೆ. ನಾಗರಿಕರು, ಸಾರ್ವಜನಿಕರು ನಾಡ ಕಚೇರಿಗೆ ಬಂದು ಕಂದಾಯ ನಿರೀಕ್ಷಕರನ್ನ ಕೇಳಿದ್ರೆ ಇವರು ಖಾಸಗಿ ಕೊಠಡಿಯಲ್ಲಿ ಇದ್ದಾರೆ, ಅಲ್ಲಿಗೆ ಹೋಗಿ ತಮ್ಮ ಕೆಲಸಗಳನ್ನ ಮಾಡಿಸಿಕೊಳ್ಳಿ ಎಂಬ ಉತ್ತರವನ್ನ ನೀಡುತ್ತಾರೆ. ಇದರಿಂದ ರೈತರಿಗೆ, ನಾಗರಿಕರಿಗೆ, ಸಾರ್ವಜನಿಕರಿಗೆ ತುಂಬಾ ಅಲೆದಾಡುವಂತಹ ಪರಿಸ್ಥಿತಿ ಎದುರಾಗಿದೆ ಎಂದು ತಿಳಿಸಿದರು. ಇವರಿಗೆ ಇಷ್ಟ ಬಂದಂತಹ ಕಡೆ ಬಾಡಿಗೆಯ ಕೊಠಡಿಗಳನ್ನ ಮಾಡಿ ಅಲ್ಲೇ ಕೆಲವು ಡೀಲ್ಗಳು ಆಗ್ತಿದ್ದಾವೆ. ಇವರಿಗೆ ಸಮಸ್ಯೆಗಳನ್ನ ಕುರಿತು ಸಾರ್ವಜನಿಕರು ಹಲವು ಬಾರಿ ದೂರವಾಣಿ ಕರೆ ಮಾಡಿದ್ರೆ ಕರೆಯನ್ನ ಸ್ವೀಕರಿಸದೆ ಸಬೂಬು ಹೇಳುತ್ತಾರೆ. ಇವರನ್ನ ಕೆಲಸದಿಂದ ವಜಾ ಮಾಡದೆ ಹೋದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ರು. ಇಂತಹ ಭ್ರಷ್ಟಾಚಾರಿ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ್ ಮೇಟಿ ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ಅನೇಕ ಹಳ್ಳಿಗಳ ಸುತ್ತಮುತ್ತಲಿನ ಜನರು, ಸಾರ್ವಜನಿಕರು ಭಾಗವಹಿಸಿ ಕಂದಾಯ ನಿರೀಕ್ಷಕರ ವಿರುದ್ಧ ಕೆಂಡ ಕಾರಿದ್ರು. ಈ ಸಂದರ್ಭದಲ್ಲಿ ಭಾಗವಹಿಸಿದಂತಹ ಜಿಲ್ಲಾ ಕಾರ್ಯದರ್ಶಿ ನವೀನ ಮದಕರಿ, ಹೋಬಳಿ ಕಾರ್ಯದರ್ಶಿ ಕೆಎಂ ಮಂಜುನಾಥ್, ಗೌರವ ಅಧ್ಯಕ್ಷ ಮಂಜುನಾಥ್ ಗೌಡಗೆರೆ, ಸಿಎಸ್ ರಾಘವೇಂದ್ರ, ಆಟೋ ಘಟಕದ ಅಧ್ಯಕ್ಷ ತಿಪ್ಪೇಸ್ವಾಮಿ ಹಾಗೂ ಸುತ್ತಮುತ್ತಲಿನ ನಾಗರಿಕರು ತಿಪ್ಪೇಸ್ವಾಮಿ, ಬೋರಯ್ಯ, ಓಬಯ್ಯ, ಕಾಟಯ್ಯ, ನಿಂಗಪ್ಪ ಭಾಗವಹಿಸಿದ್ರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವಿ ಮೇಟಿಬಣ ನಾಯಕನಹಟ್ಟಿ ಹೋಬಳಿ ಘಟಕದ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗರಾಜ್ ಮೀಸೆ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿಯಾದಂಥ ನವೀನ್ ಮದಕರಿ ಹಾಗೂ ಗೌರವ ಅಧ್ಯಕ್ಷರಾದಂಥ ಮಂಜುನಾಥ್ ಹಾಗೂ ರಾಘವೇಂದ್ರ ಹಾಗೂ ಕೆ ಎಂ ಕೆ ಎಂ ಮಂಜುನಾಥ್ ಇವರೆಲ್ಲ ಸೇರಿಬಿಟ್ಟು ಇವತ್ತು ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ನಾಡ ಕಚೇರಿಯಲ್ಲಿ ಒಂದು ಒಂದು ಏನಾಗುತ್ತೆ ಅಂತಂದರೆ, ಕಂದಾಯ ನಿರೀಕ್ಷಕರು ಆರ್ ಐ ಅವರು ಸರಿಯಾದ ಸಮಯಕ್ಕೆ ಜನಗಳಿಗೆ, ಸಾರ್ವಜನಿಕರಿಗೆ ಸಿಗ್ತಿಲ್ಲ. ಆ ಎಂಬ ಕಾರಣಕ್ಕಾಗಿ ಅನೇಕ ರೈತ ರೈತರು, ನಾಗರಿಕರು, ಸಾರ್ವಜನಿಕರು ನಮ್ಮ ಹತ್ರ ಬಂದು, ಸರ್ ಹಿಂಗಾಗ್ತಿದೆ, ಅವರು ಎಲ್ಲೋ ಒಂದು ರೂಮ್ ಮಾಡ್ಕೊಂಬಿಟ್ಟು ಅವರು ಅಲ್ಲಿ ಬಾಡಿಗೆ ಮನೆ ತಗೊಂಡು ಅಲ್ಲೇ ಇದ್ದಾರೆ, ನೀವು ಅಲ್ಲಿಗೆ ಹೋಗ್ರಿ ಅಂತ ನಾಡ ಕಚೇರಿಗೆ ಹೇಳ್ತಾರೆ. ನಾಡ ಕಚೇರಿಯಿಂದ ಅಲ್ಲಿಗೆ ಹೋದ್ರೆ ಅವ್ರು ಇರೋದಿಲ್ಲ. ಹಂಗಾಗಿ ಅನೇಕ ಹಳ್ಳಿಗಳಿಂದ ಬಂದು ನಾವು ಕೆಲಸ ಕಾರ್ಯಗಳನ್ನು ಬಿತ್ತುವಂಥ ಸಮಯದಲ್ಲಿ ಈ ಮಳೆ ಮಾರಿನ ಕಾಲದಲ್ಲಿ ಬಂದು ನಾವು ಎಷ್ಟೋ ಸರಿ ಬಂದು ವಾಪಸ್ ಹೋಗಿದ್ವಿ. ಸಮಯಕ್ಕೆ ಸರಿಯಾಗಿ ಅವರು ಸಿಗ್ತಿಲ್ಲ. ಹಾಗೂ ಇವರು ರಾ ನಮ್ಮ ನಿಮ್ಮ ಯಾರು ಕಂದಾಯ ನಿರೀಕ್ಷಕರು ನಮ್ಮ ನಮ್ಮ ತಹಶೀಲ್ದಾರ್ ಮುಖಾಂತರ ತಹಶೀಲ್ದಾರಿಗೆ ಹಾಗೂ ಉಪ ತಹಶೀಲ್ದಾರ್ ಮುಖಾಂತರ ತಹಶೀಲ್ದಾರಿಗೆ ಹಾಗೂ ಡಿ ಸಿ ಅವರಿಗೆ ನಾವು ಮನವಿನ ಕೊಟ್ಟಿದ್ವಿ. ಇದು ಹೀಗೆ ಮುಂದುವರೆದ್ರೆ ನಾವು ನಾಯಕನಹಟ್ಟಿ ನಾಡ ಕಚೇರಿಯ ಮುಂದ್ಗಡೆ ಬಂದ್ಬಿಟ್ಟು ಶೀಘ್ರವಾಗಿ ಒಂದು ಪ್ರತಿಭಟನೆಯನ್ನು ಭರ್ಜರಿಯಾಗಿ ಏರ್ಪಡಿಸಲಾಗ್ತದೆ. ಇದನ್ನ ಮೇಡಮ್ ಅವರು ಗಮನ ಹರಿಸಿ ಅವರಿಗೆ ಸೂಕ್ತ ಕ್ರಮವನ್ನು ಕೈಗೊಳ್ಬೇಕಂತ ನಾವು ಇವತ್ತಿನ ಹೇಳ್ತಾ ಇದ್ವಿ. ಈಗ ಸರ್ಕಾರ ನಿಗದಿತ ಸ್ಥಳದಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗಂಬ ಒಂದು ಉದ್ದೇಶದಿಂದ ನಾಡ ಕಚೇರಿಯನ್ನು ಕೊಟ್ ಕೊಟ್ಟಿರ್ತಾರೆ. ಅಂತ ಸಂದರ್ಭದಲ್ಲಿ ಅವರು ಸಾರ್ವಜನಿಕರು ಬಂದು ಕೇಳಿದಾಗ ಅವರು ಸಮಯಕ್ಕೆ ಸಿದ್ದಿಲ್ದಾಗ ಬಹಳ ನೋವಾಗ್ತದೆ. ದಯಮಾಡಿ ಇದನ್ನ ಮೇಡಮ್ ಅವರು ಆಮೇಲೆ ಗಮನಿಸಿ ಇದನ್ನ ಅತಿ ಶೀಘ್ರವಾಗಿ ಪರಿಹಾರ ಮಾಡಿಕೊಟ್ಬಿಟ್ಟು ಸಾರ್ವಜನಿಕರಿಗೆ, ನಾಗರಿಕರಿಗೆ ತುಂಬಾ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಮನವಿ ಮಾಡ್ಕೊಳ್ತಾ ಇದ್ವಿ.
ಅಂಗವಿಕಲ.
ಸೈನಿಕರು ಹಾಗೂ ಅಂಗವಿಕಲರು ಆ ಒಂದು ಆ ಕೊಠಡಿ ಎಲ್ಲೈತೆ, ಅವ್ರ ರೂಮ್ ಎಲ್ಲಿ ಮಾಡಿದಾರೆ ಅಂಬೋದು ಗೊತ್ತಿರಲ್ಲ. ಅಂಥದ್ದು ಹುಡ್ಕೊಂಡ್ ಹೋಗಿ ಹುಡ್ಕೊಂಡ್ ಹೋಗಿ ಹುಡ್ಕೊಂಡ್ ಹೋಗಿ ಅವರು ಮೀಟ್ ಮಾಡಕ್ ಹೋದಾಗ ಅವ್ರು ಇರೋದಿಲ್ಲ. ಫೋನ್ ಮಾಡಿದ್ರೆ ಸರಿಯಾಗಿ ಸ್ಪಂದಿಸಲ್ಲ. ನಾವು ಅಲ್ಲೇ ಇದ್ವಿ, ಇಲ್ಲೇ ಇದ್ವಿ ಅಂತ ಸುಬ ಸಬೂಬು ಹೇಳ್ತಾ ಇದ್ದಾರೆ. ಈಗ ಒಂದು ಖಾಸಗಿ ಕೊಠಡಿಯ ಉದ್ದೇಶ ಏನು? ಖಾಸಗಿ ಕೊಠಡಿಯ ಉದ್ದೇಶ ಭ್ರಷ್ಟಾಚಾರ ಮತ್ತು ಲಂಚಾವತಾರಕ್ಕೆ ಅವರು ಎಡೆ ಮಾಡಿ ಕೊಡ್ತಾ ಇದ್ದಾರೆ. ಇದು ಲಂಚ್ ಈ ಕ ನಾಡ ಕಚೇರಿ ಅಂತ ನಡೆಯುವಂಥ ಕೆಲಸಗಳೆಲ್ಲ ಆ ಖಾಸಗಿ ಕೊಠಡಿಯಲ್ಲಿ ನಡೀತದೆ. ಇದು ಯಾಕಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಅವರೇ ಬಂದು ನೇರವಾಗಿ ಉತ್ತರ ಹೇಳ್ಬೇಕು. ಅಲ್ಲಿ ಭ್ರಷ್ಟಾಚಾರಕ್ಕೆ ಹಾಗೂ ಲಂಚಾವತಾರಕ್ಕೆ ನಾವು ನಾವು ಖಂಡಿಸ್ತಾ ಇದ್ವಿ. ಅವ್ರನ್ನ ಅವ್ರನ್ನ ಅಷ್ಟು ಸುಲಭವಾಗಿ ನಾವು ಬಿಡುವಂಥ ಜಿಲ್ಲಾಧಿಕಾರಿಗಳು ಹಾಗೂ ತಹಶೀಲ್ದಾರ್, ಉಪ ತಹಶೀಲ್ದಾರರು ಅವ್ರ ಮೇಲೆ ಕ್ರಮ ಕ್ರಮ ಕೈಗೊಂಡು ಅವ್ರನ್ನ ಅಮಾನತುಗೊಳಿಸ್ಬೇಕಂತ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ನಾವು ಅವರಿಗೆ ಕೇಳ್ಕೊಳ್ತಾ ಇದ್ವಿ.